ನಮಸ್ಕಾರ. ಈ 2026 ಹೊಸ ವರ್ಷ ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮೇಷರಾಶಿಯವರ ಒಂದು ಜೀವನದ ಮೇಲೆ ಯಾವ ರೀತಿ ಹೊಸ ವರ್ಷ ಅಂತಕ್ಕಂಥದ್ದು ಪ್ರಭಾವವನ್ನು ಬೀರುತ್ತೆ ಅಂತಕ್ಕಂಥದ್ದನ್ನು ನೋಡಿದಾಗ, 2026 ಅಂದಾಗ ನಾವು ನ್ಯೂಮರಾಲಜಿ ಪ್ರಕಾರ ಎಲ್ಲ ಲೆಕ್ಕ ಹಾಕಿದಾಗ 2 + 0 + 2 + 6 = 10. ಕೊನೆಯಲ್ಲಿ ಬರ್ತಕ್ಕಂಥ ಸಂಖ್ಯೆ 1. ಅಂದರೆ ಈ ಸಂಖ್ಯೆ ಬಂದು ಸೂರ್ಯನ ಸಂಖ್ಯೆ. ವಿಶೇಷವಾಗಿ ಈ ಸೂರ್ಯನ ಸಂಖ್ಯೆ ಆಗಿರ್ತಕ್ಕಂಥ ಈ 2026ರಲ್ಲಿ ಸರ್ಕಾರಿ ರಂಗದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಪ್ರಗತಿ ಕಾಣಿಸುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಈ ಮೇಷರಾಶಿಯವರ ಒಂದು ಜೀವನದಲ್ಲಿ ಪ್ರಮುಖವಾಗಿ ನಡೆಯತಕ್ಕಂಥ ಒಂದು 5 ಘಟನೆಗಳು ಅಂದರೆ 5 ಅಂಶಗಳನ್ನು ನಾವು ತೆಗೆದುಕೊಂಡಾಗ, ವಿಶೇಷವಾಗಿ ಈ ಒಂದು 2026ರಲ್ಲಿ ವಿದೇಶಿ ಪ್ರಯಾಣವನ್ನ ಮಾಡ್ತಕ್ಕಂಥ ಒಂದು ಯೋಗ ಈ ಒಂದು ಮೇಷರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಅಥವಾ ಈ ಒಂದು ನಮ್ಮ ದೇಶದಲ್ಲಿ ಇದ್ದರೂ ಸಹ ಪ್ರವಾಸ ಹೋಗ್ತಕ್ಕಂಥ ಒಂದು ಲಕ್ಷಣ ಈ ಒಂದು ಮೇಷರಾಶಿಯವರಿಗೆ ದೂರ ಪ್ರಯಾಣ ಅಂತ ಹೇಳ್ತೀವಿ, ಆ ಒಂದು ಪ್ರವಾಸ ಹೋಗ್ತಕ್ಕಂಥ ಲಕ್ಷಣ ಸಿಗುತ್ತೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಎರಡನೇ ಅಂಶ ಏನಪ್ಪಾ ಅಂದ್ರೆ, ಕುಟುಂಬದಲ್ಲಿ ಒಂದು ಆನಂದದಾಯಕವಾಗಿರ್ತಕ್ಕಂಥ ಒಂದು ವಾತಾವರಣ ಪೂರ್ಣವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈ ಗುರುಗ್ರಹ ಜೂನ್ 2 ಮೇಲೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನ ಮಾಡೋದ್ರಿಂದ ಕಟಕ ರಾಶಿಯಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ಇರ್ತಾರೆ. ಹಾಗಾಗಿ ಕುಟುಂಬದಲ್ಲಿ ಒಂದು ನೆಮ್ಮದಿಯ ಒಂದು ವಾತಾವರಣ, ವಿಶೇಷವಾಗಿ ಮೇಷರಾಶಿಯವರ ತಾಯಿಯವರ ಆರೋಗ್ಯದಲ್ಲಿ ಒಳ್ಳೆಯ ಸುಧಾರಣೆ ಆಗ್ತಕ್ಕಂಥ ಲಕ್ಷಣ. ತಾಯಿಗೆ ಸಂಬಂಧಪಟ್ಟ ಯಾವುದಾದರೂ ಗೊಂದಲಗಳು ಇದ್ದಲ್ಲಿ, ವ್ಯಾಜ್ಯಗಳು ಇದ್ದಲ್ಲಿ ಅದು ಸಮಸ್ಯೆ ದೂರ ಆಗ್ತಕ್ಕಂಥ ಲಕ್ಷಣ ಈ ಒಂದು 2026ರಲ್ಲಿ ನೋಡ್ಬೋದು. ಮೂರನೆಯ ಒಂದು ಅಂಶ ಏನಪ್ಪ ಅಂದರೆ, ಸಾಕಷ್ಟು ದಿನಗಳಿಂದ ಕೆಲಸ ಪರಿಪೂರ್ಣ ಆಗಿಲ್ಲ ಅಂತಕ್ಕಂಥ ಕೆಲಸಗಳು ಈ ಒಂದು ಗುರುವಿನ ಬಲದಿಂದ ಜನವರಿಯಿಂದ ಏಪ್ರಿಲ್ ಒಳಗೆ ಆಗ್ತಕ್ಕಂಥ ಒಂದು ಲಕ್ಷಣ ಕಾಣಿಸುತ್ತೆ. ಕಾರಣ, ಗುರುವಿನ ಒಂದು ದೃಷ್ಟಿಯಿಂದ ಮನೆ ಕಟ್ತಕ್ಕಂಥ ಒಂದು ಯೋಗ ಅಥವಾ ಸೈಟನ್ನು ತೆಗೆದುಕೊಡ್ತಕ್ಕಂಥ ಒಂದು ಯೋಗ ಈ ಮೇಷರಾಶಿಗೆ ಏಪ್ರಿಲ್ ಒಳಗೆ ಆಗತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಗುರುವಿನ ಒಂದು ದೃಷ್ಟಿ 9ನೇ ಮನೆ ಮೇಲೆ ಇರುವುದರಿಂದ ಭಾಗ್ಯಸ್ಥಾನ ಅಂದರೆ ಭಾಗ್ಯ ಅಂದರೆ ಒಳ್ಳೆಯ ಲಾಭ ತಂದು ಕೊಡ್ತಕ್ಕಂಥ ಒಂದು ಸಂಕೇತ ಅಂತೇಳಿ ಹೇಳ್ಬೋದು. ಹಾಗಾಗಿ ನೂತನವಾಗಿರ್ತಕ್ಕಂಥ ಮನೆಯನ್ನು ಖರೀದಿ ಮಾಡಬಹುದು ಅಥವಾ ಸೈಟನ್ನು ಖರೀದಿ ಮಾಡಬಹುದು ಅಥವಾ ಮನೆಯನ್ನು ಕಟ್ಟಿಸಲಿಕ್ಕೆ ಒಂದು ಪ್ರಾರಂಭ ಮಾಡ್ತಕ್ಕಂಥ ಒಂದು ಲಕ್ಷಣ ಏಪ್ರಿಲ್ ಒಳಗೆ ಮೇಷರಾಶಿಯವರಿಗೆ ಖಂಡಿತವಾಗಿ ಆಗ್ತಕ್ಕಂಥ ಒಂದು ಲಕ್ಷಣ ಗೋಚಾರದಲ್ಲಿ ಸಿಗುತ್ತೆ. ನಾಲ್ಕನೇ ಅಂಶ ಏನಪ್ಪ ಅಂದರೆ, ಮೇಷರಾಶಿಯವರ ಒಂದು ವಿಚಾರದಲ್ಲಿ ವಿದ್ಯೆಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ವಿಜಯ ಆಗ್ತಕ್ಕಂಥ ಲಕ್ಷಣ ಕಾಣಿಸುತ್ತೆ. ಅಂದರೆ ಉನ್ನತ ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂಥ ಮೇಷರಾಶಿಯವರಿಗೆ ಅಥವಾ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಅಂದರೆ ಎಜುಕೇಷನಲ್ಲಿ ಒಳ್ಳೆಯ ಪರ್ಸೆಂಟೇಜ್ ಅಂತ ಏನು ಹೇಳ್ತೀವಿ, ಅದು ಪಾಸ್ ಆಗ್ತಕ್ಕಂಥ ಲಕ್ಷಣ ಈ ಒಂದು ಅಂಶ ಸಿಗುತ್ತೆ. ಮತ್ತು ಐದನೇ ಅಂಶ, ಮೇಷರಾಶಿಯವರ ಜೀವನದಲ್ಲಿ ಆರೋಗ್ಯ ಸುಧಾರಣೆ ಆಗ್ತಕ್ಕಂಥ ಲಕ್ಷಣ ಈ ಒಂದು 2026ರಲ್ಲಿ ಕಾಣಿಸುತ್ತೆ. ಸಾಕಷ್ಟು 2-3 ತಿಂಗಳುಗಳಿಂದ ವಾತಾವರಣ ಹದಗೆಟ್ಟಿರಬಹುದು, ಆರೋಗ್ಯದಲ್ಲಿ ಸಮಸ್ಯೆ ಆಗಿರಬಹುದು. ಈ ಒಂದು 2026ರಲ್ಲಿ ಆ ಒಂದು ಸಮಸ್ಯೆ ದೂರ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಹಾಗಾಗಿ 2026ರಲ್ಲಿ ಆರೋಗ್ಯವು ಸಹ ಸುಧಾರಣೆ ಆಗ್ತಕ್ಕಂಥ ಲಕ್ಷಣ ಈ ಮೇಷರಾಶಿಯವರಿಗೆ ಇದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ 2026 ಅಂತಕ್ಕಂಥದ್ದು ಒಳ್ಳೆಯ ಒಂದು ಅದೃಷ್ಟವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಯಾರೆಲ್ಲ ಸರ್ಕಾರಿ ಕೆಲಸಗಳಲ್ಲಿ, ಸರ್ಕಾರಿ ಸೇವೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ, ಅವರಿಗೆ ಒಳ್ಳೆಯ ಲಾಭ ಆಗ್ತಕ್ಕಂಥ ಲಕ್ಷಣ ವಿಶೇಷವಾಗಿ ಕಾಣಿಸುತ್ತೆ. ಹಾಗಾಗಿ ಮೇಷರಾಶಿಯವರ ಒಂದು ಜೀವನ 2026ರಲ್ಲಿ ಒಳ್ಳೆಯ ಗುರುವಿನ ಅನುಗ್ರಹ ಮತ್ತು ಸೂರ್ಯನ ಅನುಗ್ರಹದಿಂದ ಅವರ ಲಾಭಗಳು ಹೆಚ್ಚಾಗ್ತಕ್ಕಂಥ ರೀತಿಯಲ್ಲಿ ಕೆಲಸಗಳು ಆಗತ್ತೆ ಅಂತೇಳಿ ಹೇಳಬಹುದು. ನಮಸ್ಕಾರ.